ಈಗ ಈ ಸಿನಿಮಾಗೆ ಅಂತಾನೆ ಒಂದ್ ಮ್ಯಾಜಿಕ್ ಮಾಡ್ಬೇಕು ಅನ್ಕೊಂಡಿದೀನಿ ನಿಮ್ಮೆಲ್ಲರ ಜೊತೆಗೆ ಮಾಡ್ಬೋದಾ?
ಮಾಡಿ ಸರ್.
ಓಕೆ
Sure, sir.
ಆದ್ರೆ world tour B M W ಬೇಡ ಸರ್ ನಮ್ಗೆ.
ಸೊ ಇಲ್ಲೊಂದು ಪ್ರಿಡಿಕ್ಷನ್ ಇದೆ. ಈ ಪ್ರಿಡಿಕ್ಷನ್ ಏನು ಅಂತ ಮತ್ತೆ ಇಲ್ಲಿ ಇಡ್ತಾ ಇದ್ದೀನಿ. ಇದನ್ನೇನು ಟಚ್ ಮಾಡಕ್ ಹೋಗ್ಬೇಡಿ ಮ್ಯಾಮ್. ಅದಾಗಿದೆ ಅದ್ ಬಿದ್ರೆ ಮತ್ತೆ ಎತ್ತಿಡೋಣ, ನೋಡೋಣ. ಸೊ ಇಲ್ಲಿ ಒಂದಷ್ಟು ಕಾರ್ಡ್ಸ್ ಗಳಿದೆ, ಸರಿ, ಒಂದಷ್ಟು ಸಿನಿಮಾಗಳ ಹೆಸರುಗಳಿದೆ. ನೀವ್ ಯಾವ ಸಿನಿಮಾ, ಅಯ್ಯಯ್ಯೋ, ನೀವ್ ಯಾವ ಸಿನಿಮಾ ಹೆಸರು ಬೇಕಾದ್ರೂ ನೀವು ಬೇಕಾಗಿದ್ದು ನಿಮ್ಗೆ ಇಷ್ಟ ಇರೋದು ಚೂಸ್ ಮಾಡ್ಬೋದು.
ಹ್ಮ್ ಫಸ್ಟ್ ನಾನೇನಾ?
ಆ, ತಗೊಳ್ಳಿ, ತೋರ್ಸಕ್ ಹೋಗ್ಬಿಡಿ. ಒಂದ್ ಎತ್ಕೊಳ್ಳಿ ಮೇಡಮ್.
ಇದು ಏನು ಮೇಲಿರೋದೆಲ್ಲ ತಗೊಳ್ಳಲ್ಲ.
ನೀವ್ ಎಲ್ಲಿರೋದಾದ್ರು ತಗೊಳ್ಳಿ ಮೇಡಮ್ ಮ್ಯಾಮ್ ನೀವು ಒಂದ್ ತಗೊಳ್ಳಿ ಮ್ಯಾಮ್. ಅಷ್ಟು ಸಿನಿಮಾಗಳದ್ದು ಹೆಸರು ಹೇಳಿ ಮೇಡಮ್.
ಮತ್ತೆ ಏನ್ ಪ್ರಯೋಜನ?
ಹೇಳಿ. ಆ? ಅಲ್ಲ, ಹೇಳಿ ಹೇಳಿ, ಹೇಳ್ತೀನಿ.
R R R
R R R Kadamba
Kadamba
Kaatera
Kaatera so ಇದರಿಂದ ಏನ್ ಗೊತ್ತಾಗ್ತಿದೆ ನಿಮ್ಗೆ? ಇದ್ರೊಳಗಡೆ ಸಾಕಷ್ಟು ಬೇರೆ ಬೇರೆ ಸಿನಿಮಾಗಳ ಹೆಸರಿದೆ. ಮತ್ತೆ ಹಂಗೆ ಮಡ್ಚಿ ಅದನ್ನ ಹಾಕಿ ಮೇಡಮ್, ಹಾಕಿ ಮೇಡಮ್, ಕೊಡಿ ಕೊಡಿ. ಓಕೆ ಸೊ ಇದನ್ನ ಫುಲ್ ಮಿಕ್ಸ್ ಮಾಡ್ತಾ ಇದ್ದೀನಿ ನಾನು ಓಕೆನಾ
ನೋಡಿ ನಮ್ಮ ನಮ್ಮಿಬ್ರ ಹತ್ರ ಹಾಕಿ ಮೇಡಮ್ ಹಾಕಿ ಮೇಡಮ್
ಕುಡಿ ಕುಡಿ ಕುಡಿ.
ನಮ್ಮ ಹತ್ರ ಹಾಕಿ ಮೇಡಮ್, ಹಾಕಿ ಮೇಡಮ್ ಅಂದು.
ಹಾ ಸೊ ಇದು ಯಾರು ಮಾಡ್ತೀರಾ?
ಏನ್ ಮಾಡ್ಬೇಕು ಈಗ?
ಏನ್ ಮಾಡ್ಬೇಕು ಸರ್?
ಇದ್ರಲ್ಲಿ ಒಂದ್ ಪಿಕ್ ಮಾಡ್ಬೇಕು. ಮೂರು ಜನದಲ್ಲಿ ಯಾರು ಪಿಕ್ ಮಾಡ್ತೀರಾ?
ನಿಮ್ಮ ಪ್ರೀತಿಯ ರಚನಾ.
ಓಕೆ, ನಮ್ಮೆಲ್ಲರ ಪ್ರೀತಿಯ ರಚನಾ ಮ್ಯಾಮ್. ಯಾವ್ದಾದ್ರು ಪಿಕ್ ಮಾಡಿ, ಅದು ಓಕೆನಾ? ಅಥವಾ ಯಾವ್ದಾದ್ರು ಡೌನ್ ಅಲ್ಲಿ ಇರೋದು ಎತ್ಕೋತೀರಾ? ನೀವ್ ಯಾವ್ದು ಬೇಕಾದ್ರೂ ಎತ್ಕೋಬಹುದು. ಓಕೆ, ತುಂಬಾ ಸರ್ಚ್ ಮಾಡಿ ಎತ್ಕೊಂಡಿದಾರಪ್ಪ. ಹ್ಮ್.
ನಾವು ನೋಡ್ಬೋದಾ?
ನಾನು
ಯಾರು ಬೇಕಾದ್ರೂ ನೋಡ್ಬೋದು, ಎಲ್ಲರೂ ನೋಡ್ಲಿ ಅಂತಾನೆ ತಾನೇ ಕೊಟ್ಟಿರೋದು.
ಹೆಂಗೆ?
ಅದ್ ಹೆಂಗೆ ಗೊತ್ತಾಗ್ತಿಲ್ಲ.
ಯಾವ್ದು ಮೇಡಮ್?
ಬರ್ದಿರೋದೇ
ಯಾವ್ದು?
ಇಲ್ಲ ಏನ್ ಗೊತ್ತ
ಅಲ್ಲ, ನಾವ್ ಕೇಳ ಇವ್ರು ಯಾವ್ದೋ ಒಂದ್ ಚೂಸ್ ಮಾಡ್ತಾರೆ ಅನ್ನೋದನ್ನ ನಾನು ಆಲ್ರೆಡಿ ಪ್ರಿಡಿಕ್ಟ್ ಮಾಡಿದೀನಿ. ಬಟ್ ಇವ್ರು ಯಾವ್ದು ಚೂಸ್ ಮಾಡ್ತಾರೆ ಅನ್ನೋದು ನನ್ಗೆ ಗೊತ್ತಿಲ್ಲ. ನೀವ್ ಹೇಳಿದ್ರೆ ತಾನೇ ನನ್ನ ಪ್ರಿಡಿಕ್ಷನ್ ರೈಟ್ ಹಂಗ ಗೊತ್ತಾಗೋದು.
ಇಲ್ಲ, ನೀವು ಮೂರು ಮ್ಯಾಜಿಕ್ ನಮಗೆ ಹೇಳ್ಕೊಡ್ತೀವಿ ಅಂದ್ರೆ ಹೇಳ್ತೀವಿ ನಾವು.
ಅಲ್ಲ, ಈ ಮ್ಯಾಜಿಕ್ ಅಲ್ಲ, ನಾನು ಹೇಳ್ಕೊಡ್ಬೇಕು ಅಂದ್ರೆ ಅವ್ರು ಚೂಸ್ ಮಾಡಿರೋದು ಯಾವ್ದು ಅಂತ ಗೊತ್ತಾಗ್ಬೇಕಲ್ವಾ ಅದ್ಯಾವ್ದು ತಿ-
ಸರ್ ಮೇ ಹತ್ತಕ್ಕೆ ರಿಲೀಸ್ ಆಗ್ತಾ ಇರೋ four and
Four N six
ತೋರಿಸಿ ಆಡಿಯನ್ಸ್ಗೆ.
ನಿಮಿಷ. ಇದು ಹೆಂಗೆ ಅಂತ
ಹೇಳ್ತೀನಿ. ಸೊ ಇಷ್ಟು ಚಿಟ್ಸ್ ಗಳಲ್ಲಿ ಅವರು 4N6 ಚೂಸ್ ಮಾಡ್ತಾರೆ ಅಂತ ನಂಗೆ ಮ್ಯಾಜಿಕ್ ಮಾಡೋಕ್ಕಿಂತ ಮುಂಚೆನೆ ಗೊತ್ತಿತ್ತು. ಹೇಗೆ ಅಂತ ಯಾರಿಗಾರು ಐಡಿಯಾ ಇದೆಯಾ? ಇಲ್ಲ. ಇಲ್ಲಿ ಎಷ್ಟು ಪ್ರಿಡಿಕ್ಷನ್ ಇದೆ ನೋಡಿ ಮ್ಯಾಮ್. ಒಂದೇ ಪ್ರಿಡಿಕ್ಷನ್, ಮತ್ ಇಲ್ಲೂ ಏನಿಲ್ಲ. ಸೊ ಮ್ಯಾಜಿಕ್ ಮಾಡೋಕ್ಕಿಂತ ಮುಂಚೆನೆ ಪ್ರಿಡಿಕ್ಟ್ ಮಾಡಿದ್ದೆ, ಅವ್ರು ಚೂಸ್ ಮಾಡ್ತಾರೆ 4N6.
N six
ಇದೇ ಇದೇ ಮೇ ಹತ್ತು 4N6 ರಿಲೀಸ್ ಆಗ್ತಿದೆ. ಯಾವುದೇ ಕಾರಣಕ್ಕೂ ಮಿಸ್ ಮಾಡದೆ ನೋಡಿ. ಕನ್ನಡ ಸಿನಿಮಾ ಉಳ್ಸಿ ಬೆಳೆಸಿ ಅಂತ ನಾನು ಯಾವುದೇ ಕಾರಣಕ್ಕೂ ಹೇಳಲ್ಲ. ಒಂದೊಳ್ಳೆ ಕ್ರಿಯೇಟಿವ್ ಸಿನಿಮಾ ಅಂತ ಇದ್ದಾರೆ, ಅದಕ್ಕೋಸ್ಕರನಾರು ಹೋಗಿ ನೋಡಿ. ಯಾಕೆಂದ್ರೆ ನಾವಿಲ್ಲಿ ಏನೇ ಹೇಳಿದ್ರು ಜನ ಫೈನಲಿ ಟ್ರೈಲರ್ ನೋಡಿ, ನಾವ್ ಹೇಳೋದ್ ನೋಡಿ ಡಿಸೈಡ್ ಮಾಡಿ ನೋಡ್ತಾರೆ. ಸೊ ಹಾಗಾಗಿ ಯಾವ್ದಾದ್ರು ಸಿನಿಮಾ ನೋಡಿ, ನಾ ಬೇಡನಲ್ಲ, ಆದ್ರೆ 4N6 ಮಾತ್ರ ಮಿಸ್ ಮಾಡಬೇಡಿ ಅಂತ ರಿಕ್ವೆಸ್ಟ್ ಮಾಡ್ಕೋತಿದ್ದೀನಿ ನನ್ನ ಕಡೆಯಿಂದ. ಸೊ ಇಷ್ಟೊತ್ತು ನಮ್ ಜೊತೆ ಟೈಮ್ ಕೊಟ್ಟು ಸ್ಪೆಂಡ್ ಮಾಡಿದ್ದಕ್ಕೆ ಮೂರು ಜನಕ್ಕೂ ತುಂಬ ಹೃದಯದಿಂದ thank you.
Thank you.
thank you sir, thank you.
Okay, 4N6 ಚಿತ್ರ ಇದೇ ತಿಂಗಳು ಮೇ ಹತ್ತಕ್ಕೆ ರಿಲೀಸ್ ಇದೆ. ಮಿಸ್ ಮಾಡದೆ ಎಲ್ರು ನೋಡಿ, ಅವ್ರಿಗೆ ಸಪೋರ್ಟ್ ಮಾಡಿ, ಎಲ್ರಿಗೂ ಸಪೋರ್ಟ್ ಮಾಡಿ. ಚಿತ್ರಕ್ಕೆ ದೊಡ್ಡ ಮಟ್ಟದಲ್ಲಿ ಒಳ್ಳೇದಾಗ್ಲಿ. Next director pan India cinema ಮಾಡಂಗಾಗ್ಲಿ, ಪ್ರೊಡ್ಯೂಸರ್ ಮನೆ ರೈಡ್ ಆಗ್ಲಿ. ಇನ್ ಇದಕ್ಕಿಂತ ಹೆಚ್ಚು ಬೇರೆ ವಿಶ್ ಮಾಡ್ಬೇಕು ಅಂದ್ರೆ ಅದು ನಿಮ್ ಕೈಯಲ್ಲಿದೆ, ನೀವು ಮಿಸ್ ಮಾಡದೆ ಮಾಡ್ಲೇಬೇಕು.
ನಮ್ ಪಾತ್ರಗಳು ಸಕ್ಸಸ್ ಆಗ್ಲಿ.
ಥ್ಯಾಂಕ್ ಯು
ನಮ್ ಪಾತ್ರಗಳು ಜನರ ಮೆಚ್ಚುಗೆಗೆ ಪಾತ್ರವಾಗಲಿ.
ನವೀನ್ ಸರ್, ನೀವು ಹಂಗೆ ಎರಡು ಮಾತು.
ಎಲ್ಲರೂ ಬಂದು ಸಿನಿಮಾನ ನೋಡಿ ನಮ್ಮ ಕ್ಯಾರೆಕ್ಟರ್ನ ಗುರುತಿಸಿ. Thank you
ಮ್ಯಾಮ್, ನೀವು ಕೊನೆದಾಗ ಒಂದೆರಡು ಮಾತು.
ಅಷ್ಟೇ ನಮ್ ಸಿನಿಮಾನ ನೋಡಿ ಮೇ ಹತ್ತನೇ ತಾರೀಕು.
ಅಯ್ಯಯ್ಯೋ.
ಅಷ್ಟೇ ಏನಂತೀರಾ?